ಯೋ ಅಣ್ಣ, ಹೇಳು ನೋಡ್ಕೊಂಡು. ನೀನೇ ಆ ಪಾಟಿ ದುಬಾರಿ ಹೇಳ್ತ. ಏ, ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲಪ್ಪ. ನೋಡ್ಕೊಂಡು ಹೇಳು. ನಾವು ಕರ್ಕೊಂಡೋಗಿ 2 ದಿನ ಕರ್ಕೊಂಡು ಕುಡ್ದು ಡೈರಿ ಗೀರಿ ಹಾಕೊಂಡು ಸ್ವಲ್ಪ ದುಡ್ಡು ಗಿಡ್ಡು ಮಾರ್ಕೊಂಬೋದು ಬೇಡ, ಈಟ ಓಟ ಲಾಭನ? ನೀನೇನು ಆ ಪಾಟಿ ಅಪಾರ ಪರಪ ಹೇಳ್ಚಪ್ಪ ನೀನೇನು? ನೋಡ್ಕೊಂಡು ಹೇಳಪ್ಪ ಸ್ವಾಮಿ. ಹೇಳು, ಇನ್ನೊಂದು ಮಾತು ಹೇಳು ನೀನು. ಹ್ಞೂ. ಏ ಅಣ್ಣ, ನಾನು ನಿಂಗೆ ಹೇಳಿರೋದು ಕಮ್ಮಿ, ನಿಂಗೇನು ದುಬಾರಿ ಹೇಳಲಿಲ್ಲ. ಹ್ಞೂ, ನೀನು ಯಾವತ್ತೇ ಆಗಲಿ ಹಸ್ಗಳು ಕಟ್ಟಬೇಕಾದ್ರೆ ಜಾತಿ ನೋಡಬೇಕು. ಹ್ಞೂ, ಆ ಬ್ರೀಡ್ ನೋಡ್ಬೇಕು ನೀನು. ಹ್ಞೂ, ನೀನು ಅಂಥವಿಂಥವು ಕಟ್ಟೋದು ಒಂದೇ, ಇಂಥ ಒಂದೇ, ಅಂಥವು ನಾಲ್ಕು ಕಟ್ಟೋದು ಒಂದೇ, ಇಂಥವು ಎರಡು ಕಟ್ಟೋದು ಒಂದೇ. ಹ್ಞೂ, ನೀನು ಆ ಜಾತಿ ನೋಡಿ ದುಡ್ಡು ಕೊಡ್ಬೇಕು ನೀನು. ಹ್ಞೂ, ದನಿಗೆಲ್ಲ ನೀನು ಕೊಡೋದು. ನೋಡು ಒಂದ್ಸಲ. ನಾನೇನು ದುಬಾರಿ ಹೇಳಿಲ್ಲ. ಕೊಡು, ನೋಡ್ಕೊಂಡು ಕೊಡು. ಏ ಇಲ್ಲ, ಹೇಳಪ್ಪ ಇನ್ನೊಂದು ಮಾತು. ಹ್ಞೂ, ಇರಲಿ, ಹೇಳು ಹಂಗೆ. ಅವನು ನಮ್ಮ ಹುಡ್ಗನೇ, ಹಂಗೆ ನೋಡ್ಕೊಂಡು ಹೇಳು ನೀನು. ಆ ಪಾಟಿ ಹೇಳಿದ್ರೆ ಅವನು ಕೇಳಕ್ಕನ ಎಲ್ಲಿ ಕೇಳಬೇಕು, ಏನು ಕತೆ? ಹಾಂ, ಹ್ಞೂ, ಹೇಳು ಹೇಳು, ಒಂದು ಇನ್ನೊಂದು ಮಾತು ಬಿಡು ಹಂಗೆ. ಹ್ಞೂ. ಏ ಇಲ್ಲ ಕಣ, ಅದು ಕಮ್ಮಿ ಆಗಲ್ಲ. ಹ್ಞೂ, ನಿಮ್ಗೆ ಸಮಾಧಾನ ಆದರೆ, ಇಷ್ಟ ಆದರೆ ತಗೊಳ್ರಿ, ನಿಮಗೇನು ಕಷ್ಟ ಆದರೆ ಬೇಡ. ಏ, ಅದು ಕಮ್ಮಿ ಕೊಡೋಕ್ಕಾಗಲ್ಲ ಕಣ. ಹ್ಞೂ, ಇಲ್ಲಪ್ಪ, ನನ್ನ ತಲೆ ಮೇಲೆ ಬರ್ತೈತೆ. ನನಗೆ ಅಷ್ಟೊಂದು ಗಿಟ್ಟಿಲ್ಲ ನನಗೆ. ಹ್ಞೂ, ಇಲ್ಲ, ಯಾವನ ಲೋಕಲ್ ಹಸ್ಗಳಾದರೆ ಕೊಟ್ಟು ಕೊಟ್ಟು ಸುಮ್ಮನೆ ಹಾಕ್ಬಿಡ್ತಿದ್ದೆ. ನಾನು ಅಲ್ಲಿಂದ ತರಿಸಿರೋದು, ನನಗೆ ಗಿಟ್ಟಲ್ಲಪ್ಪ. ಹ್ಞೂ, ಬೇಡ, ನಿಮ್ಗೆ ಸಮಾಧಾನ ಆದರೆ ತಾಳ್ರಿ, ಇಲ್ಲಾಂದ್ರೆ ಏನು ಬೇಡ, ಪರವಾಗಿಲ್ಲ. ಹ್ಞೂ ಹ್ಞೂ, ಹೆಂಗಪ್ಪ, ಇರ್ಲೇನು? ಹಾಂ, ಅವ್ನು ನೋಡ್ರೆ ಕಮ್ಮಿ ಆಗಲ್ಲ ಅಂತಾನೆ. ನಿನ್ನ ಧೈರ್ಯನಪ್ಪ. ಹ್ಞೂ ಹ್ಞೂ, ನಿನ್ನ ಧೈರ್ಯ ನೋಡು. ಇರಲಿ, ತಗೊಂಬನ ಅಂದರೆ ತಗ, ಹಸ್ಗಳು ಚೆನ್ನಾಗವೆ. ಹ್ಞೂ, ಪಂಜಾಬ್ ಹಸ್ಗಳು ಅಂತಾನೆ. ಹ್ಞೂ, ನಿನ್ನ ಧೈರ್ಯನಪ್ಪ. ಹ್ಞೂ. ಏ, ಅಷ್ಟೊಂದು ಹೇಳಿರಿ ಎಲ್ಲಿ ಮಾಮ? ಏನು 3 ಲಕ್ಷ ಅಂದರೆ ಏನು ತಮಾಷೆನ ಏನಾನ? 3 ಲಕ್ಷ ಅಂದರೆ ಈಗ ಅಷ್ಟೊಂದು ನಂಗೆ ಯಾಕೋ ದುಬಾರಿ ಆಯ್ತು ಅನಿಸ್ತದಪ್ಪ. ಹಾಂ. ಅಲ್ವೋ, ಓಯ್, ಬಾಯ್ಲಿ. ಏ, ನೋಡೋಣ, ಒಂದು ಒಂದು ಎರಡೂವರೆ ಕೇಳು. ಹ್ಞೂ, 3 ಲಕ್ಷ ಏನು ಕೊಡೋಕೆ ಹೋಗ್ಬೇಡ. ಹಾಂ, ಒಂದು ಒಂದು ಎರಡೂವರೆ ಕೇಳು, ಬರ್ತಾನೆ. ಎರಡು ಹಸು ತಗೊಂತಿದ್ದೀವಲ್ಲ. ಹ್ಞೂ ಹ್ಞೂ, ಜೊತೆ ಮೇಲೆ ಬಿಟ್ಬಿಡ್ತಾನೆ. ಒಂದು ಎರಡೂವರೆ ಕೇಳು. ಹ್ಞೂ ಹ್ಞೂ. ಎರಡೂವರೆಗಾದ್ರು ದುಬಾರಿ ಆಗಲಿಲ್ವೇನು ಮಾಮ? ಹಾಂ, ಹ್ಞೂ. ಏ, ನಾನು ಒಂದೊಂದು ಲಕ್ಷ ಅಂತ ನಿಗಾ ಕಟ್ಟಿದ್ದೀನಪ್ಪ ಅಷ್ಟೇ. ಅದ್ರ ಮೇಲೆ ಸುಮ್ಮನೆ ದುಬಾರಿ ಆಗ್ತದೆ ರೇಟು ಅನ್ಕೊಂತಿದ್ದೀನಿ. ಅಷ್ಟೇ ದನಗಳು. ಹ್ಞೂ, ಒಂದೊಂದು ಲಕ್ಷ ಇಕ್ಬೋದು ಅಷ್ಟೇ. ಹ್ಞೂ, ಒಂದು 2 ಲಕ್ಷ ಕೊಡ್ಬೋದಪ್ಪ ಎರಡರಿಂದನೇ. ಹಾಂ. ಏ, ಕೊಡ್ಬೋದು ಹಸ್ಗಳು ನೋಡು. ಈಗ ಇಲ್ಲೇ ಆಲ್ರೆಡಿ ಈದೇವವು. ಹ್ಞೂ, ಇವಾಗ ಎಲ್ಲ ತೊಟ್ಟು ನಾವು ಹಾಲು ಕರ್ದು ಚೆಕ್ ಮಾಡಿ ನಾವು ಹಸ ತಗೊಂಡು ಹೋಗ್ಬೋದು. ಹ್ಞೂ, ತುಂಬಿರೋ ಹಸ್ಗಳಾದರೆ ಅಲ್ಲಿಗೋಗಿ ಇದ್ಮೇಲೆ ಹಾಲು ಬರಲ್ಲ, ತೊಟ್ಟು ಫೇಲು, ಇವೆಲ್ಲ ಸಮಸ್ಯೆ ಇರ್ತವೆ. ಇವು ಎರಡು ಹಸನು ಇಲ್ಲೇ ಈದೇವೆ, ಕರ್ದು ಚೆಕ್ ಮಾಡಿ ತಗೊಂಡು ಹೋಗ್ಬೋದು. ಹ್ಞೂ, ನಮಗೆ ಒಂದು ಒಂದು 50,000 ಜಾಸ್ತಿ ಆದ್ರೂ ಎರಡು ಹಸ್ಗಳು ಚೆನ್ನಾಗಿದ್ದಾವೆ. ಹ್ಞೂ, ಉದ್ದ, ಆ ಹೈಟು ನೋಡು, ಆ ಜಾತಿ HF, pure HF, ಹಸ್ಗಳು ಚೆನ್ನಾಗಿದ್ದಾವೆ. ಹ್ಞೂ, ತಕ, ಇಲ್ಲ, ತಲೆ ಕೆಡಿಸ್ಕೋಬೇಡ. ಹ್ಞೂ, ಈದೇವಲ್ಲ, ನೋಡ್ಕೊಂಡು ತಗೊಂಡೋಗೋಣ. ಹ್ಞೂ, ಕೇಳು. ಹ್ಞೂ, ಹಂಗಂಚೆ. ಹ್ಞೂ, ಅದು ಕರೆಕ್ಟೇ. ಹ್ಞೂ, ಈದಿರವಾದರೆ ಯಾವ ಸಮಸ್ಯೆನೂ ಇರಲ್ಲ. ನೋಡ ನೀರು ಕೇಳ್ತೀನಿ. ಈಗ ಇವಾಗ ನೋಡಿದ್ರೆ ಆ ಪಾಟಿ ಹೇಳ್ತಾನೆ ಕೋಂತಾನತ್ತ. ಅಣ್ಣ, ಫೈನಲ್ ಹೇಳೋಣ ಕೊಡೋದೊಂದು ಮಾತು, ಇನ್ನೊಂದು ಮಾತು ಹೇಳೋಣ ಹಂಗೆ. ನೀನು ಏನು ಆ ಪಾಟಿ ಹೇಳಿರಿ? ಹಾಂ, ಹೇಳೋಣ, ಫೈನಲ್ ಹೇಳೋಣ. ಒಳಗೆ ಹೇಳೋಣ, ನೀನು ಒಳಗೆ ಮಾಡ್ಕೊಡು ಒಂಚೂರು. ಹಾಂ, ಏ ಅಣ್ಣ, ಸುಮ್ಮನೆ ಅಣ್ಣ, ಒಳಗಿಳಿಗಂದ್ರೆ ಆಗಲ್ಲ. ಇಲ್ಲಪ್ಪ, ಒಳಗೆ ಲಾಸ್ ಆಗತ್ತೆ. ಹ್ಞೂ, ಇಲ್ಲ, ಒಳಗೆ ಆಗಲ್ಲ. ನೀನೇ ಹೇಳು ಒಂದು ಮಾತು ಹೇಳ್ಬಿಡು ನೀನು, ನಾನು ಹೇಳಕ್ಕೆ ಹೋಗಲ್ಲ. ಇಲ್ಲಣ್ಣ, ನಾವು ಒಳಗೆ ನಾವು ಕೇಳೋಕ್ಕಾಗಲ್ಲ. ನೀನು ಒಳಗೆ ದಾರಿ ಮಾಡಿಕೊಡ್ದಿದ್ದು ನಾವು ಹೆಂಗೆ ಕೇಳ್ತಿ ಹೇಳು. ಇಲ್ಲ, ನೀನು ಒಂಚೂರು ದಾರಿ ಮಾಡಿಕೊಡು. ಹ್ಞೂ, ಹೇಳು ಹೇಳು, ನೀನೊಂದು ಮಾತು ಹೇಳು. ನೋಡಪ್ಪ, ನೀನು ಬೇಕಾದನೆ, ನಿಂತವು ನಾನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಹಾಂ, ಏನು ಹೋಗಲಿ, ಒಂದು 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 5,000 ಕಮ್ಮಿ ಕೊಡಪ್ಪ. ಹ್ಞೂ ಹ್ಞೂ, ಮೂರೊಳಗೆ ಒಂದು 5,000 ಕಮ್ಮಿ ಕೊಡು. ಹ್ಞೂ, ಕಮ್ಮಿ ಕೊಟ್ಟು ಹೊಡ್ಕೊಂಡು ಹೋಗಿರಲಿ. ಏ ಅಣ್ಣ, ನೀನು ನೋಡ್ಕೊಂಡು ಹೇಳಣ್ಣ. ನಾವು ಇರ್ಬೇಕಣ್ಣು, ನಾವು ನೆನ್ಸ್ಕೋಬೇಕು. ಹೇಳಪ್ಪ, ಇಂಥ ತಗ ದನ ತಕ ಬಂದ್ವಿ, ಹಿಂಗೆ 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 ಚೆನ್ನಾಗಿದ್ದಾವೆ ಅಂತ ನೆನ್ಸ್ಕೋಬೇಕಣ್ಣು. ನಾವು ನಾಲ್ವರ್ಗೆ ಹೇಳ್ಬೇಕು. ನೀನು ಹಿಂಗೆ ಹೇಳಿದ್ರೆ ಹೆಂಗಣ್ಣ? ನೋಡ್ಕೊಂಡು ಹೇಳೋಣ ನಾವು. ನೀನು ಹೇಳಪ್ಪ, ನೀನು ಆಗ್ತತಾ ಇಲ್ವಮ್ಮ ಅಂತ ಹೇಳ್ತೀನಿ. ನೀನು ಹೇಳು ಫಸ್ಟ್. ನಾನು ಕೇಳಿದ್ದೀನಲ್ಲ, ಈ ಹಣ ಇಷ್ಟಕ್ಕೆ ಇಷ್ಟಕ್ಕೈತೆ ಅಂತ ಹೇಳು. ಆದರೆ ಹ್ಞೂ ಅಂತೀನಿ, ಇಲ್ಲ ಇಲ್ಲ ಅಂತೀನಿ. ಹ್ಞೂ, ಸುಮ್ಮನೆ ಯಾಕೆ? ನೋಡ್ರಪ್ಪ, ಎಷ್ಟೊತ್ತು ಮಾತಾಡಿರೋ ಅಷ್ಟೇ. ನಾನೊಂದು ಮಾತು ಹೇಳ್ತೀನಿ, ಸುಮ್ಮನೆ ಇರ್ತೀರಾ ನೀವು? ಹಾಂ, ಹ್ಞೂ, ಹೇಳೋಣ ಒಂದು ಮಾತು. ಹ್ಞೂ, ಹೇಳು, ನೋಡ್ಕೊಂಡು ಹೇಳು. ಆಗ್ತೈತೆ ಆಗಲ್ವ ಹೇಳ್ತೀನಿ. ಸುಮ್ಮನೆ ಯಾಕೆ ಎಷ್ಟೊತ್ತು ಮಾತಾಡಿರೋ ಅಷ್ಟೇ. ನೋಡಪ್ಪ, ಯಾರಿಗೂ ಬೇಡ. ಹಾಂ, ಹ್ಞೂ ಹ್ಞೂ, ನಿನಗೂ ಮೂರೂ ಬೇಡ. ಹ್ಞೂ, 2.5 ಕೊಡ್ತಾನೆ ಫೈನಲ್ಲಾಗೆ. ಹ್ಞೂ, ಹೊಡ್ಕೊಂಡು ಹೋಗಪ್ಪ, ಸುಮ್ಮನಾಗಪ್ಪ ನೀನು, ನೀನು ಮಾತಾಡಬೇಡ. 2.5 ಕೊಡ್ತಾನೆ ಫೈನಲ್ಲ. ಹ್ಞೂ. ಏ ಸುಮ್ಮನೆ ಅಣ್ಣ, ಆಗಲ್ಲ ಆಗಲ್ಲ ಆಗಲ್ಲ. ಅಯ್ಯಯ್ಯಪ್ಪ, ಅಷ್ಟಿಷ್ಟು ಒಂದು ಏನೋ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಅಂದರೆ ಬಿಡ್ಬೋದು. ಏ ಆ ಪಾಟಿ ಆ ಪಾಟಿ ದುಬಾರಿ ಆಗಲ್ಲ ಬಿಡಪ್ಪ ಸ್ವಾಮಿ, ಎಲ್ಲಿಂದ ಎಲ್ಲಿಗೈತೆ. ಆಗಲ್ಲ ಆಗಲ್ಲ, ಲಾಸ್ ಬರ್ತಪ್ಪು. ಹ್ಞೂ, ಆಗಲ್ಲ ಆಗಲ್ಲ ಆಗಲ್ಲಪ್ಪ. ಏ ಬರೋದೇ ಇಲ್ಲ ಬಿಡು, ಆಗಲ್ಲ. ಏ ಇಲ್ಲ ದಲ್ಲಾಳಿ, ಹಂಗೆ ಅನ್ಬೇಡ. ನೋಡು, ನೀನು ಇದ್ರಾಗ ಉಳಿಸ್ಕೊಡು. ಇದ್ರಾಗ ಉಳಿಸ್ಕೊಟ್ರೆ ನನ್ನ ಕಡೆಯಿಂದ ಎಷ್ಟು ಗಿರಾಕಿ ಬರ್ತವೆ ನಿನಗೆ ಅಂತ ನೋಡಿ ಮೆಂತೆ. ಹ್ಞೂ, ಇನ್ನು ಬೇಕಾದ್ರೆ ಬ್ಯಾರಾರ ಬೇಕಾದ್ರೆ ಒಂದು 10,000 ಹೆಚ್ಚಾಗಿ ಹಾಕಿ ಮೆಂತೆ. ಹ್ಞೂ, ಈ ನಮ್ಮ ಹುಡ್ಗನೇ ನೋಡ್ಕೊಂಡು ಹಾಕ್ಕೊಡು. ನನ್ನ ಕಡೆಯಿಂದ ನೋಡಿ ಮೆಂತೆ ಇನ್ನು ಎಷ್ಟು ಗಿರಾಕಿ ಬರ್ತವೆ ಅಂತ. ಹ್ಞೂ, ನೀನು ಹಂಗೆ ಗೆರೆ ಕೊಯ್ಕೊಂಡು ಹೋಗಬೇಡ. ಹ್ಞೂ, ನೋಡ್ಕೊಂಡು ಮಾಡಿಕೊಡು. ಹ್ಞೂ, ಸುಮ್ಮನೆ ಎಲ್ಲ ಕೊಡ, ದುಡ್ಡು ಕೊಡ, ಇಲ್ಲಿ ಹೇಳ್ತೀನಿ. ಏ ಇಲ್ಲ, ಬರಲ್ಲ, ಸುಮ್ಮನೆ ಅಣ್ಣ ನೀನು. ಅಷ್ಟಿಷ್ಟೊಂದು ಎಲ್ಲ ಆಗ್ತತೆ. ಏ ಸುಮ್ಮನೆ ಆಗಲ್ಲ ಆಗಲ್ಲ, ಸುಮ್ಮನೆ ಇಲ್ಲ. ಇಲ್ಲಿ ಇಕ್ಕಪ್ಪ ನೀನು. ತಿರ್ಗಾ ಮಾತಾಡ್ಬೇಡ ನೀನು. ಏ ಅಪ್ಪಿ, ಏ 2.5 ಕೊಟ್ಟು ಹೊಡ್ಕೊಂಡು ಹೋಗಿ ಸುಮ್ಮನೆ. ಈಗ ನೀನು ಮಾತಾಡ್ಬೇಡ ಅಷ್ಟೇ ನೀನು. ಹ್ಞೂ, ನಮ್ಗೆ ಈಟ ಊಟ ಬೆಲೆ ಕೊಡಂಗಿದ್ರೆ ನೀನು ನೋಡು, ನಮ್ಮ ಕಡೆಯಿಂದ ಗಿರಾಕಿಗಳು ಕಳಿಸ್ತೀನಿ. ಹ್ಞೂ, ಬರ್ತವೆ. ತಿರ್ಗಾ ನೀನು ಮಾತಾಡಬೇಡ ಅಷ್ಟೇ ನೀನು. ಏ ಇಲ್ಲಣ್ಣು, ಜಾಸ್ತಿ ಕಮ್ಮಿ ಆಗ್ತೈತಿ. ಇಲ್ಲ, ಜಾಸ್ತಿ ಕಮ್ಮಿ ಆಗ್ತೈತೆ.
2.70 ಕೊಡೋಕೆ ಹೇಳು ಫೈನಲ್. ಹ್ಞೂ ಹ್ಞೂ ನನಗೂ ಬೇಡ ನಿನಗೂ ಬೇಡ, ಸುಮ್ಮನೆ 2.70 ಕೊಡಪ್ಪ. ಹ್ಞೂ ನೋಡಿ ತಿರ್ಗಾ ನೀನು ಅದೇ ಹೇಳ್ಚ, 2.70 ಇಲ್ಲ 20 ಇಲ್ಲ, ಸುಮ್ಮನೆ ಇಕ್ಕಬೇಕಷ್ಟೇ ಇನ್ನು. ಹ್ಞೂ ಅದು ಏಳು ಸಲ ಹೇಳ್ಚಪ್ಪ ನೀನು, ದುಡ್ಡಿನ ಆಸೆ ಇಷ್ಟೊಂದು ಇರಬಾರ್ದು ನಿನಗೆ. ಹ್ಞೂ ಇಕ್ಕ ಹೇಳಿಲ್ವ ಇನ್ನೂ ಬತ್ತವೆ ಕೊಡಿಸ್ತೀವಿ ಅಂತ. ಹ್ಞೂ ಪಾಪ ಏನೋ ಹಸ್ಗಳು ಈದವೆ ಅಂತ ಕಾಯಿಸ್ಬಿಟ್ಟು ತಗೊಂತಿರೋದು ಅಷ್ಟೇ. ಹ್ಞೂ ಹ್ಞೂ ಇರಲಿ. ಹ್ಞೂ ಇಕ್ಕ ನೀನು ಸುಮ್ಮನೆ. ಅಣ್ಣ ಇಲ್ಲ ಅಣ್ಣ, ನನಗೆ ಲಾಸ್ ಮಾಡಬೇಡ ಕಣಣ್ಣ, ನಿಜ ಲಾಸ್ ಆಗತ್ತಣ್ಣ. ಅಯ್ಯೋ ಬಿಡಪ್ಪ, ಇನ್ನೊಂದು 10,000 ಕೊಡಿಸ್ತೀನಿ. 2.60 ಕೊಡಪ್ಪ ಇನ್ನು. ಹ್ಞೂ ತಿರ್ಗಾ ನೀನು ಮಾತಾಡಲಿ ಅಪ್ಪ ದಲ್ಲಾಳಿ. ಹ್ಞೂ 2.60 ಕೊಡಪ್ಪ, ಒಂದು 5,000 ಹೆಚ್ಚಾಗಿ ಕೊಡ. ಹ್ಞೂ ಈದೇವೆ ಎಂಬತ್ತು ಹಸ್ಗಳು ಕಣ್ಮುಂದೆ ಕರ ಹಾಕ್ಯವೆ ಎಂಬುದಕ್ಕೋಸ್ಕರ ತಗೊಂತಾ ಇದ್ದೀವಿ ಅಷ್ಟೇ. ಹ್ಞೂ ತುಂಬು ಗಿಂಬನೇ ತಗೊಂತಾನೆ ಇರಲಿಲ್ಲ, ಇಷ್ಟೊಂದು ಮಾತಾಡ್ತಾನೆ ಇರಲಿಲ್ಲ. ಹ್ಞೂ ಈಗ 2.60 ಕೊಡ್ತಾನೆ, ಸುಮ್ಮನೆ ದನಗಳು ಇಟ್ಕೊಡು. ಹ್ಞೂ ತಿರ್ಗಾ ನೀನು ಮಾತಾಡಬೇಡ ಮುಂದಕ್ಕೆ. ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳತ್ತ. ಇನ್ನೇನು ಮಾಡ್ಚ, ನಮಗೂ ಮನುಷ್ಯರು ಬೇಕು, ಹ್ಞೂ ನೀವು ಬೇಕು. ದುಡ್ಡು ಮುಖ್ಯ ಅಲ್ಲ, ದುಡ್ಡೇ ನೀವು ಬರುತ್ತೆ ನಾಳೆಗೆ ಹೋಗ್ತತೆ, ನಮಗೆ ಜನಗಳು ಬೇಕು. ಹ್ಞೂ ಆಯ್ತು ಅಣ್ಣ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಇಟ್ಕೊಡ್ತೀನಿ. ಹ್ಞೂ 2.60ಕ್ಕೆ. ಹ್ಞೂ ಅಪ್ಪಯ್ಯ ನೋಡ್ಲ, ದುಡ್ಡು ತಂದಿದ್ದೆ ಹೆಂಗೆ ಮಂತಾಗೈತಾ? ಹಾಂ ಎಲ್ಲಿ ಅಷ್ಟೊಂದು ಎಲ್ತಾರೆ ನನ್ನ ದುಡ್ಡು? ಅಡ್ವಾನ್ಸ್ ಕೊಡ್ತೀನಿ, ದುಡ್ಡು ಮಂತಾಗೈತೆ. ಬೇಕಾದ್ರೆ ಟೆಂಪೋ ಜೊತೆಗೆ ಬರಲಿ, ಅಲ್ಲೇ ಹೊಸ ಇಳಿಸಿದ ಮೇಲೆ ಅಲ್ಲೇ ಕ್ಯಾಶ್ ಕಟ್ ಕಳಿಸ್ತೀನಿ ದುಡ್ಡು. ಹ್ಞೂ ಹೆಂಗಪ್ಪ ಇರಲ್ಲ, ಅಲ್ಲೇ ಮಂತಾಗೆ ಅಲ್ಲೇ ಇಳಿಸ್ಬಿಡು, ಅಲ್ಲೇ ದುಡ್ಡು ತಗೊ, ಅಲ್ಲಿ ದುಡ್ಡು ಇಸ್ಕೊಬಿಡು. ಹ್ಞೂ ಇನ್ನು ದುಡ್ಡು ತಂದಿಲ್ಲ ಇಲ್ಲಿ, ಅಡ್ವಾನ್ಸ್ ಟೋಕನ್ ಅಡ್ವಾನ್ಸ್ ಕೊಡ್ತಾನೆ, ಅಲ್ಲಿ ಇಳಿಸಿದ ಮೇಲೆ ಅಲ್ಲಿ ದುಡ್ಡು ಇಸ್ಕೊಬಿಡು. ಹಾಂ ಹ್ಞೂ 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 ಸರಿ ಕಣ. ಹ್ಞೂ ಆಯ್ತು ಹೇಳು, ಆಯ್ತು ಹೇಳು. ಹ್ಞೂ ಹೋಗ್ರಿ ಮತ್ತೆ ಈಗ ಟೆಂಪ ನೋಡ್ಕೊ ಬರೋಗ್ರಿ, ನಾನು ಇಲ್ಲೇ ಇರ್ತೀನಿ. ಹ್ಞೂ ಬರ್ತೀನಿ, ಹೋಗ್ರಿ ಟೆಂಪ ನೋಡ್ಕೊ ಬರೋಗ್ರಿ. ಹ್ಞೂ ಏನಪ್ಪ ಪರವಾಗಿಲ್ವೇ? ಹಾಂ ಹ್ಞೂ ನಮ್ಮ ಕಡೆಗೆ ನೋಡು ಒಂಚೂರು. ಹಾಂ ನೀನೇನಣ್ಣ ಹಿಂಗೆ ಕೇಳ್ತೀಯ? ನೀನು ಆತ ಏನಾನ ಒಂದು ಸ್ವಲ್ಪ ಹೆಚ್ಚಾಗಿ ಮಾಡಿಸಿದ್ರೆ ಏನೋ ಈಟ ಓಟ ಕೊಡ್ತಿದ್ನಪ್ಪ. ನೀನು ಯಾತು ಮೂರು, ನಾನು 3.40 ಹೇಳಿದ್ದೆ ರೇಟ, ಆಮೇಲೆ ನೀನು 3ಕ್ಕೆ ನಿಲ್ಲಿಸಿ ಈಗ ಬರೀ 2.60ಕ್ಕೆ ಮಾಡಿಕ್ಕಿದ್ದೆ. ಅದ್ರಾಗ ನನಗೆ ಕೊಡು ಅಂದ್ರೆ ಏನು ಕೊಡೋಣ? ನೀನು ಒಳ್ಳೆ ಸರಿಯಾದ ಪ್ಯಾಟಿ ಹೋಗು. ಏ ಒಂದೂವರೆ ಒಂದೂವರೆ ಎರಡು ಸೇರಿ ಒಂದು ಮೂರು ಕೊಡ್ಸಿದ್ರೆ ಬೇಕಾದ್ರೆ ಒಳಗೊಂದು ಏನೋ ಈಟ ಅಂತ ಒಂದು ಈಟ ಒಟ ಮುಕ್ ಮಾಡಿದ್ರೆ ಆಗಿತ್ತಪ್ಪ. ನೀನೇನು ಬರೀ 2.60ಕ್ಕೆ ಇದು ಮಾಡಿದ್ರೆ ಆದ್ಮೇಲೆ ನನಗೆ ಕೊಡು ಅಂದರೆ ನಾನು ಇನ್ನೆಲ್ಲಿ ತಂದು ಕೊಡೋಣ? ನೀನು ಹೋಗೋಣ, ಸರಿಯಾಗಿ ಮಾಡಿದ್ದೆ ನೀನು ಅತ್ತ. ನೀನು ಇದೇ ಫೈನಲ್ ಅನ್ಕೋಬೇಡ. ಹ್ಞೂ ಇನ್ನು ದಂಡಕ್ಕೆ ಕಳ್ಸಿನ ಗಿರಾಕಿಗಳ್ನ. ಬ್ಯಾರೆದ್ರಾಗ ಬೇಕಾದ್ರೆ ಒಂದು 10-20 ಸಾವಿರ ಜಾಸ್ತಿನೇ ಹೇಳು. ಹ್ಞೂ ಇವನು ಗೊತ್ತಿರೋನು ನಮ್ಮ ಹುಡುಗನೇ, ಸುಮ್ಮನೆ ಯಾಕೆ ಅಂತ ನಾನು ಕಮ್ಮಿ ಮಾಡಿಸ್ದೆ. ಇರಲಿ ನೋಡ್ಕ ನನ್ನೂ. ಹ್ಞೂ ನನ್ನ ಏನು ಕೈ ಬಿಡಬೇಡ. ನಿನಗೇನಿಲ್ಲ, ಈ ದನಗಳೆಲ್ಲ 1 ಲಕ್ಷ ರೂಪಾಯಿ ಅಷ್ಟೇ ಈ ದನಗಳು. ಹ್ಞೂ ನೀನು ಅಲ್ಗು ನಿನಗೆ 60,000 ರೂಪಾಯಿ ಹೆಚ್ಚಾಗಿ ಕೊಡ್ಸಿದ್ದೀನಿ ನಿನಗೆ. ಹ್ಞೂ ನನಗೆ ದನಗಳ ಬಗ್ಗೆ ಹಂಗೆ ಗೊತ್ತಿಲ್ಲ ಅನ್ಕೋಬೇಡ. ಹ್ಞೂ ನಿನಗೇನು ಲಾಸ್ ಆಗಲ್ಲ. ಹ್ಞೂ ನಿನಗೆ ಎರಡು ದನ 60,000 ರೂಪಾಯಿ ಲಾಭ ಬಂದೈತೆ ನಿನಗೆ. ಹ್ಞೂ ಏನು 60, ಒಂದೊಂದು ದನಿಗೆ 30,000 ಅಂದರೆ ಏನು ಇವತ್ತು ಗ್ರೇಟ್ ನೀನು. ಹ್ಞೂ ಈ ರೇಟಿಗೆ ಮಾರೋಕೆ. ಹ್ಞೂ ಅಣ್ಣ, ಇವು ಲೋಕಲ್ ದನಗಳು ಅಲ್ಲಣು, ಪಂಜಾಬ್ ದನಗಳಣು, ಪಂಜಾಬ್ ಹಸುಗಳು.
ಇನ್ನು ನನಗೆ ಲಾಸ್ ಆಗ್ತದೆ ಕಣ. ಪಂಜಾಬ್ ಹಸ್ಗಳು ಲಕ್ಷ ರೂಪಾಯಿ ಯಾರನ್ನ ಕೊಡ್ತಾರೆ? ಎಲ್ಲ ಒಂದೂವರೆ ಮೇಲೆ ಕಣ ಪಂಜಾಬ್ ಹಸ್ಗಳು. ಯಾರಿಗೆ ಹೇಳ್ಚೆ ದಳ್ಳಾಳಿ? ಹಾಂ, ಇವು ನೋಡ್ತೀರ ನನಗೆ ಪಂಜಾಬ್ ಹಸ್ಗಳು ಥರ ಕಾಮಲ್ಲಪ್ಪ. ಇಲ್ಲೇ ಯಾವನೋ ಯಾವ ಲೋಕಲ್ ಹಸ್ಗಳು, ನಮ್ಮೂರ ಹಸ್ಗಳು ಇದ್ದಂಗೆ ಇದೆ, ನಮ್ಮ ಕಡೆ ಹಸ್ಗಳು ಇದ್ದಂಗೆ ಇದ್ದಾವೆ. ನೀನು ಇವನು ಪಂಜಾಬ್ ಹಸ್ಗಳು ಅಂಚಲ್ಲ ನೀನು, ಯಾರೇ ಬುಲ್ಡೆ ಬಿಡ್ಚಲ್ಲ ದಳ್ಳಾಳಿ. ಇಲ್ಲ ಕಣ, ಪಂಜಾಬ್ ಹಸ್ಗಳು ಅಣ್ಣ ಇವು, ಪಂಜಾಬಿಂದ ಹಾಕ ಬಂದಿರೋದು ನಾವು. ನೀ ಏನಣ್ಣ ಹಿಂಗೆ ಹೇಳ್ತೀಯ? ಪಂಜಾಬಿಂದ ಹಾಕ ಬಂದೆ? ನೀನು ಯಾವಾಗ ಹೋಗಿಲ್ಲ ಪಂಜಾಬ್ಗೆ? ಪಂಜಾಬ್ನಾಗ ಎಲ್ಲ ಹಾಕ ಬಂದಪ್ಪ? ಯಾರ ತಾಗೆ, ಎಲ್ಲಿ, ಯಾವ ಊರು, ಏನು ಸಮಾಚಾರ? ಒಂದು ಸ್ವಲ್ಪ ಡೀಟೇಲ್ಸ್ ಹೇಳು ನೋಡೋಣ. ಅಣ್ಣ, ಅಣ್ಣ, ಅದು ಇದು ಪಂಜಾಬ್ನಾಗೆ, ಅದೇ ಪಂಜಾಬ್ ಇಳಿದಿದ ತಕ್ಷಣ ಒಂದು 10 ಕಿಲೋಮೀಟ್ರ್ ಒಳಗೆ ಹೋಗಿ ಅಲ್ಲಿ ಬಲಗಡೆಗೆ ತಿರ್ಕೊಂಡ್ರೆ ಅಲ್ಲಿ ಒಂದು ಶೆಡ್ ಐತೆ ಕಣಣ್ಣ, ಗೊತ್ತಿರಾರ್ದಿ. ಹ್ಞೂ, ಅಲ್ಲೇ ಹಾಕೊಂಬಂದಿದ್ದು. ಹ್ಞೂ, ಪಂಜಾಬ್ ಸಿಂಗ್ ಅಂತ ಅವ್ರ ಹೆಸರು. ಸುಮ್ಮನೆ ಯಾರಿಗೆ ಹೋಳ್ ಬಿಡ್ಸಲ್ಲ. ಹಾಂ, ನಾನು ನೋಡಿದ್ದೀನಿ. ಹ್ಞೂ, ನೀನು ಏನಾನ ಹೇಳ್ಕೊಂಡು ಮಾರ್ಕ, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನನ್ನ ಕಡೆಯಿಂದ ಗಿರಾಕಿ ಕಳಿಸ್ತೀನಿ, ನನ್ನ ಈಟ ಊಟ ನೋಡ್ಕ. ಹಾಂ, ಹ್ಞೂ ಹ್ಞೂ ಹ್ಞೂ, ಸರಿ ಕಣ, ಆಯ್ತು ಹೇಳು. ಹ್ಞೂ, ಈಗ ದುಡ್ಡು ಬರಲಿ ಹೇಳು. ಹ್ಞೂ, ಈಟ ಊಟ ಕೊಡ್ತೀನಿ. ಹ್ಞೂ, ಯಾವನ ಇದ್ರೆ ಕಳಿಸು ಗಿರಾಕಿನ. ಹ್ಞೂ, ನೀನು ನಿನ್ನೂ ನೋಡ್ಕೊಂತೀನಿ ಈಟ ಊಟ. ಹ್ಞೂ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ನಿಮಗೂ ಪಂಜಾಬ್ ಹಸ್ಗಳು ಬೇಕಾದ್ರೆ ಹೇಳ್ರಿ, ಕೊಡಿಸ್ತೀನಿ. ಹ್ಞೂ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.